ಮತ್ತೊಂದು ಕಡೆ ಜಯಂತ್ ಟಿ ಆರೋಪದ ಮೇಲೆ ಆರೋಪ. ಎಸ್ ಐ ಟಿ ಅಧಿಕಾರಿಗಳು ಹಂಗ ಮಾಡಿದ್ರು, ಹಿಂಗ ಮಾಡಿದ್ರು, ನನ್ನ ಕರೆಸಿದ್ರು, ನನ್ನ ಮೇಲೆ ಒತ್ತಡವನ್ನ ಹೇರಿದ್ರು, ಬೆದರಿಕೆ ಹೇಳಿ ಬೆದರಿಕೆ ಹಾಕ್ಬಿಟ್ಟು ನನ್ನ ಹತ್ರ ಈ ರೀತಿಯಾಗಿ ಹೇಳಿಕೆ ಕೊಡಿಸಿದ್ರು, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳಿ ಸಾಲು ಸಾಲು ಆರೋಪ ಮಾಡಿಬಿಟ್ರು. ಸೊ ಹೌದಾ, ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳು ಆ ರೀತಿ ಮಾಡೋದಕ್ಕೆ ಚಾನ್ಸ್ ಇದೆನಾ? ಅವ್ರಿಗೆ ಬೇಕಾಗಿರೋದು ಈ ಒಂದು ಪ್ರಕರಣದಲ್ಲಿ ಆರೋಪಿಗಳು ಯಾರು, ಅವರನ್ನ ಫೈಂಡ್ ಔಟ್ ಮಾಡೋದಕ್ಕೆ ಆ ಸಾಕಷ್ಟು ಶ್ರಮ ಪಡ್ತಿದ್ದಾರೆ ಅವರು. ನಿಜಕ್ಕೂ ದೊಡ್ಡ ತಲೆನೋವಾಗಿದೆ. ಇದಕ್ಕೋಸ್ಕರ ಅಂತ ಹೇಳಿ ನಾಲ್ಕು ತಿಂಗಳಿಂದಲೂ ನಿರಂತರವಾಗಿ ತನಿಖೆ ಮಾಡ್ತಾನೆ ಇದ್ದಾರೆ. ಅಂಥದ್ರಲ್ಲಿ ಈ ರೀತಿಯಾಗಿ ಆರೋಪ ಮಾಡಿದ್ರೆ ಸುಮ್ಮನೆ ಬಿಟ್ಟು ಬಿಡ್ತಾರಾ? ಎಸ್ ನೋಡಿ, ಒಂದ್ ಕಡೆ ಬುರುಡೆ ಗ್ಯಾಂಗ್ ಚಾರ್ಜ್ ಶೀಟ್ ರೆಡಿ ಆಗಿದೆ. ಜುಲೈ ಹನ್ನೊಂದರಂದು ಬೆಳ್ತಂಗಡಿ ಕೋರ್ಟ್ಗೆ ಚಿನ್ನಯ್ಯ ಹೋಗಿ ದೂರನ್ನ ಕೊಡ್ತಾನೆ. ಬುರುಡೆ ತಗೊಂಡು ಹೋಗ್ತಾನೆ. ನಾನು ನೂರಾರು ಶವಗಳನ್ನ ಹೂತಾಕ್ಬಿಟ್ಟಿದ್ದೇನೆ ಅಂತ ಹೇಳಿ ಹೇಳಿಕೆಗಳನ್ನ ಕೊಡ್ತಾನೆ. ಅದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಒಂದು ಹೇಳಿಕೆ ಕೊಟ್ರೆ, ನ್ಯಾಯಾಧೀಶರ ಮುಂದೆ ಒಂದು ಹೇಳಿಕೆಗಳನ್ನ ಕೊಡ್ತಾನೆ. ಇದರಿಂದ ನಿಜಕ್ಕೂ ಎಸ್ ಐ ಟಿ ಅಧಿಕಾರಿಗಳಿಗೆ ಗೊಂದಲ ಸೃಷ್ಟಿಯಾಗ್ಬಿಡುತ್ತೆ, ಗೊಂದಲ ಉಂಟಾಗ್ಬಿಡುತ್ತೆ. ನೋಡಿ, ಚಿನ್ನಯ್ಯ ಏನ್ ಮಾಡಿದಾನಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳನ್ನ ಕನ್ಫ್ಯೂಸ್ ಮಾಡ್ಬಿಟ್ಟಿದ್ದಾನೆ. ನೆಕ್ಸ್ಟ್ ಜುಲೈ ಹದಿನೈದು ಆಗುತ್ತೆ. ಆಗ ಒಬ್ಬ ಅಜ್ಜಿ ಬರ್ತಾರೆ, ಸುಜಾತಾ ಭಟ್. ನನ್ನ ಮಗಳು ನಾಪತ್ತೆಯಾಗ್ಬಿಟ್ಟಿದ್ದಾಳೆ, ನನ್ನ ಮಗಳು ಅನನ್ಯ ಭಟ್ ಏನಿದ್ದಾಳೆ ನಾಪತ್ತೆಯಾಗ್ಬಿಟ್ಟಿದ್ದಾಳೆ, ಈ ರೀತಿಯಾಗಿ ದೂರನ್ನ ಕೊಡ್ತಾರೆ. ಜುಲೈ ಇಪ್ಪತ್ತರಂದು ಪ್ರಕರಣದ ತನಿಖೆಗಾಗಿ ಎಸ್ ಐ ಟಿಯನ್ನ ರಚನೆ ಮಾಡ್ತಾರೆ. ಯಾಕಂತಂದ್ರೆ ಈ ಒಂದು ಈ ರೀತಿಯಾದಂತಹ ಷಡ್ಯಂತ್ರ ಆಗಿದೆ ಅಂತಂದ್ರೆ ಧರ್ಮಸ್ಥಳದಲ್ಲಿ ಖಂಡಿತವಾಗ್ಲೂ ಎಸ್ ಐ ಟಿಯನ್ನ ರಚನೆ ಮಾಡ್ಲೇ ಮಾಡ್ಬೇಕು, ತನಿಖೆಯನ್ನ ನಡೆಸೇ ನಡೆಸಬೇಕು. ಯಾರು ಈ ರೀತಿಯಾಗಿ ಷಡ್ಯಂತ್ರವನ್ನ ಮಾಡಿದ್ದಾರೆ, ಆ ಆರೋಪಿಗಳು ಯಾರಿದ್ದಾರೆ ಒಂದು ಪ್ರಕರಣದಲ್ಲಿ, ಅವರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸ ಆಗೇ ಆಗ್ಬೇಕು ಅಂತ ಹೇಳಿ ಕೂಡ ಎಸ್ ಐ ಟಿಯನ್ನ ರಚನೆ ಮಾಡ್ತಾರೆ. ಸರ್ಕಾರಕ್ಕೆ ಒತ್ತಡವನ್ನ ಹೇರ್ತಾರೆ. ಒಂದು ಕಡೆ ಸಾರ್ವಜನಿಕ ವಲಯ ಆಗಿರ್ಬೋದು, ಮತ್ತೊಂದು ಕಡೆ ವಿಪಕ್ಷ ನಾಯಕರು ಕೂಡ ಒತ್ತಡವನ್ನ ಹೇರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬರೋಬ್ಬರಿ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ನಾಲ್ಕು ತಿಂಗಳ ಕಾಲ ಸುದೀರ್ಘವಾಗಿ ಎಸ್ ಐ ಟಿ ಅಧಿಕಾರಿಗಳು ಕುಲಂಕುಷವಾಗಿ ತನಿಖೆ ನಡೆಸ್ತಾರೆ. ಆದ್ರೂ ಎಲ್ಲೋ ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳ ಮೇಲೂ ಕೂಡ ಅನುಮಾನ ವ್ಯಕ್ತವಾಗುತ್ತೆ. ಅಲ್ಲ, ನಾಲ್ಕು ತಿಂಗಳಿಂದ ತನಿಖೆಯನ್ನ ನಡೆಸ್ತಿದ್ದಾರೆ, ಇನ್ನುವರೆಗೂ ಕೂಡ ಇವ್ರ ಕೈಯಲ್ಲಿ ವರದಿ ಕೊಡೋಕೆ ಆಗ್ತಾ ಇಲ್ಲ ಅಂತಂದ್ರೆ ಇವ್ರು ಏನ್ರಿ ತನಿಖೆ ಮಾಡ್ತಿದ್ದಾರೆ ಅಂತ ಹೇಳಿ ಕೂಡ ಈ ರೀತಿಯಾಗಿ ನಾನಾ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾವೆ. ಸೊ ಬೆಳ್ತಂಗಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಒಂದು ಕಡೆ ಏನೋ ಆ ಎಲ್ಲರೂ ಕೂಡ ಈಗ ನಿಟ್ಟುಸಿರು ಬಿಡುವಂತಹ ಕೆಲಸ ಆಗಿದೆ. ಎಸ್ ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಕೆ, ಚಾರ್ಜ್ ಶೀಟ್ ಸುಳ್ಳು ಸಾಕ್ಷ್ಯ ವರದಿ ಸಲ್ಲಿಸಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಬೆಳ್ತಂಗಡಿ ಹೆಚ್ಚುವರಿ ನ್ಯಾಯಾಲಯಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಪುಟಗಳ ವರದಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಸಲ್ಲಿಸಿದ್ದಾರೆ. ಸೆಕ್ಷನ್ ಇನ್ನೂರ ಹದಿನೈದು ಅಡಿಯಲ್ಲಿ ಸುಳ್ಳು ಸಾಕ್ಷ್ಯ ಅವೆಲ್ಲವನ್ನ ಕೂಡ ಈಗಾಗಲೇ ಸಬ್ಮಿಟ್ ಮಾಡಲಾಗಿದೆ.
ಎಸ್ ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ನ ಚಾರ್ಜ್ ಶೀಟ್ ಏನಿದೆ, ನಾಲ್ಕು ಸಾವಿರ ಪುಟಗಳ ಆ ರಿಪೋರ್ಟ್ ಏನಿದೆ ಸಲ್ಲಿಕೆ ಮಾಡಿದ್ದಾರೆ. ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಹತ್ತತ್ರ ನಾಲ್ಕು ಸಾವಿರ. ಈ ಚಾರ್ಜ್ ಶೀಟ್ ಏನಿದೆ ಅದರಲ್ಲಿ ಸಾಕಷ್ಟು ಅಂಶಗಳನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇವ್ರು ಏನೇನ್ ಕೊಟ್ಟಿದ್ರಲ್ಲ ಹೇಳಿಕೆಗಳನ್ನ, ಸುಳ್ಳು ಸುಳ್ಳು ಹೇಳಿಕೆಗಳು, ಸುಳ್ಳು ಸುಳ್ಳು ಸಾಕ್ಷ್ಯಗಳು ಏನೇನ್ ಕೊಟ್ಟಿದ್ರು ಅವೆಲ್ಲವನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಬೆಳ್ತಂಗಡಿ ಹೆಚ್ಚುವರಿ ನ್ಯಾಯಾಲಯಕ್ಕೆ ಆ ರಿಪೋರ್ಟ್ ಅನ್ನ ಕೂಡ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ದಾರೆ. ಮೂರ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರು ಪುಟಗಳ ವರದಿಯನ್ನ ಎಸ್ ಐ ಟಿ ಅಧಿಕಾರಿಗಳಿಂದ ಸಲ್ಲಿಕೆ ಆಗಿದೆ. ಸೆಕ್ಷನ್ ಇನ್ನೂರ ಹದಿನೈದು ಅಡಿಯಲ್ಲಿ ಈ ಸುಳ್ಳು ಸಾಕ್ಷ್ಯ ಅವೆಲ್ಲವನ್ನ ಕೂಡ ಸಲ್ಲಿಸುವಂತಹ ಕಾರ್ಯ ಆಗಿದೆ ಎಸ್ ಐ ಟಿ ಅಧಿಕಾರಿಗಳಿಂದ. ನೋಡಿ, ಷಡ್ಯಂತ್ರದಲ್ಲಿ ಬುರುಡೆ ಚಿನ್ನಯ್ಯ ಸೇರಿ ಆರು ಮಂದಿ ಭಾಗಿಯಾಗಿದ್ರ, ಅದೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಈ ಒಂದು ಷಡ್ಯಂತ್ರದಲ್ಲಿ ಬುರುಡೆ ಚಿನ್ನಯ್ಯ ಚಿನ್ನಯ್ಯ ಸೇರ್ಕೊಂಡು ಆರು ಮಂದಿ ಭಾಗಿಯಾಗಿದ್ರಲ್ಲ, ಚಿನ್ನಯ್ಯ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡ, ಸುಜಾತಾ ಭಟ್, ಇವರೆಲ್ಲರೂ ಕೂಡ ಸೇರ್ಕೊಂಡು ಒಟ್ನಲ್ಲಿ ಧರ್ಮಸ್ಥಳ ಹೆಸರನ್ನ ಹಾಳು ಮಾಡ್ಬಿಡ್ಬೇಕು. ಎಷ್ಟರ ಮಟ್ಟಿಗೆ ಅಪಪ್ರಚಾರ ಮಾಡೋದು, ದೇವ್ರೇನ್ ಕಣ್ ಮುಚ್ಕೊಂಡು ಕೂತಿರ್ತಾರ? ಚಾರ್ಜ್ ಶೀಟ್, ಸುಳ್ಳು ಸಾಕ್ಷ್ಯ ವರದಿಯನ್ನು ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಸಲ್ಲಿಸಿದ್ದಾರೆ. ಏಳು ಫೈಲ್ಗಳಲ್ಲಿ ವರದಿ ತಯಾರು ಮಾಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ಸೊ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ನೇತೃತ್ವದ ಟೀಮ್ ಕುಲಂಕುಷವಾಗಿ ತನಿಖೆಯನ್ನು ನಡೆಸಿತು. ಯಾರ ಒತ್ತಡಕ್ಕೂ ಕೂಡ ಒಳಗಾಗ್ಲಿಲ್ಲ ಎಸ್ ಐ ಟಿ ಅಧಿಕಾರಿಗಳು. ಮುಂಚೆನೆ ಹೇಳ್ಬಿಟ್ಟಿದ್ರು, ಯಾರ ಪ್ರಭಾವಕ್ಕೂ ಕೂಡ ನೀವು ಒಳಗಾಗಬೇಡಿ. ಯಾಕಂತಂದ್ರೆ ಇಷ್ಟರ ಮಟ್ಟಿಗೆ ಷಡ್ಯಂತ್ರವನ್ನ ರೂಪಿಸಿದಾರಂತಂದ್ರೆ ನಿಜಕ್ಕೂ ಯಾರನ್ನೂ ಕೂಡ ಸುಮ್ಮನೆ ಬಿಡಬಾರ್ದು ನಾವು. ಷಡ್ಯಂತ್ರದಲ್ಲಿ ಬುರುಡೆ ಚಿನ್ನಯ್ಯ ಸೇರಿ ಈಗಾಗಲೇ ಆರು ಮಂದಿ ಭಾಗಿಯಾಗಿದ್ದಾರೆ. ಸೊ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಚಿನ್ನಯ್ಯ ಏನೇನ್ ಬುರುಡೆ ಬಿಟ್ಟ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮನೆಯಲ್ಲಿ ಆತನಿಗೆ ಆಶ್ರಯ ಕೊಡ್ಲಾಗಿತ್ತು. ಒಂದು ಕಡೆ ಗಿರೀಶ್ ಮಟ್ಟಣ್ಣನವರು ಇವ್ರು ಇವರಿಗೆ ಸಪೋರ್ಟು, ಜಯಂತ್ ಟಿ ನಾನ್ ದೂರುದಾರ ನಾನ್ ದೂರುದಾರ ಅಂತ ಹೇಳ್ಕೊಂಡು ಬಂದವನು, ವಿಠಲ್ ಗೌಡ ಪಾಪ ಎಲ್ಲೋ ಇರೋ ಚಿನ್ನಯ್ಯನನ್ನ ಕರ್ಕೊಂಡು ಬಂದು ಆತನಿಗೆ ಆಮಿಷ ಒಡ್ಡಿ ಹಿಂಗ್ ಮಾಡು ಹಂಗ್ ಮಾಡು ನಿನಗೆ ಸಿಕ್ಕಾಪಟ್ಟೆ ಹಣ ಕೊಡ್ತೀವಿ. ಲಾಸ್ಟಿಗೆ ಬಂದ್ರು ಅಜ್ಜಿ ಸುಜಾತಾ ಭಟ್ ಎಂಟ್ರಿ ಕೊಡ್ತಾರೆ, ನನ್ನ ಮಗಳು ಕಾಣೆ ಆಗ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು. ಈಗಾಗಲೇ ನೋಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಒಂದು ಕಡೆ ಈ ಸುಳ್ಳು ಸುಳ್ಳು ಸಾಕ್ಷ್ಯಗಳು ಏನೆಲ್ಲ ಕೊಟ್ಟಿದ್ರಲ್ಲ ಅವೆಲ್ಲವನ್ನ ಕೂಡ ಪ್ರಸ್ತಾಪ ಮಾಡಲಾಗಿದೆ ಆ ಒಂದು ಚಾರ್ಜ್ ಶೀಟ್ ನಲ್ಲಿ. ಸೊ ಎಸ್ ಐ ಟಿ ಅಧಿಕಾರಿಗಳಿಂದ ಈಗಾಗಲೇ ಫೈನಲಿ ಆ ವರದಿ ಕೂಡ ಸಬ್ಮಿಟ್ ಮಾಡಲಾಗಿದೆ. ಸರ್ಕಾರಕ್ಕೂ ಕೂಡ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಆ ವರದಿಯನ್ನ ಸಬ್ಮಿಟ್ ಮಾಡಲಿದ್ದಾರೆ. ಏಳು ಫೈಲ್ಗಳಲ್ಲಿ ವರದಿ ತಯಾರು ಮಾಡಿದ್ರು ಎಸ್ಐಟಿ ಅಧಿಕಾರಿಗಳು. ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ನೇತೃತ್ವದ ಟೀಮ್. ಎಸ್ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಎಸ್ಐಟಿ ಅಧಿಕಾರಿಗಳಿಂದ ಸಲ್ಲಿಕೆ ಮಾಡಲಾಗಿದೆ. ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಮುಂದಿನ ತನಿಖೆಯ ಬಗ್ಗೆ ಮಾರ್ಗದರ್ಶನ ಕೋರಿ ವಾದವನ್ನ ಕೂಡ ಮಾಡಲಾಗಿದೆ. ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸಲು ಕೋರ್ಟ್ ನಿರ್ದೇಶನ ಕೋರಿ ಮನವಿಯನ್ನ ಸಲ್ಲಿಸಲಾಗಿದೆ. ಅಂದ್ರೆ ಈವರೆಗಿನ ತನಿಖೆ ಕುರಿತ ಮಧ್ಯಂತರ ಚಾರ್ಜ್ ಶೀಟ್ ಪರಿಗಣಿಸಿ ಮುಂದಿನ ತನಿಖೆಗೆ ನಿರ್ದೇಶನ ಕೋರಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸೊ ಎಸ್ಐಟಿ ನೀಡಿದಂತಹ ತನಿಖಾ ವರದಿ ಏನಿದೆ ಅದನ್ನ ನ್ಯಾಯಾಧೀಶರೇನಿದ್ದಾರೆ ಸ್ವೀಕರಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಕೋರ್ಟ್ಗೆ ಬಹುತೇಕವಾಗಿ ನಿರಂತರವಾಗಿ ನಾಲ್ಕು ತಿಂಗಳಿಂದ ಏನೆಲ್ಲ ವಿಚಾರಣೆ ಮಾಡಿದ್ರು, ಏನೆಲ್ಲ ತನಿಖೆ ಆಗಿತ್ತು, ಹತ್ತತ್ರ ನಾಲ್ಕು ಸಾವಿರ ಪುಟಗಳನ್ನ ಒಳಗೊಂಡಿರುವಂತಹ ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಎಸ್ಐಟಿ ಅಧಿಕಾರಿಗಳು ನ್ಯಾಯಾಧೀಶರ ಕೈಗೆ ಕೊಟ್ಟಿದ್ದಾರೆ. ಅದನ್ನ ಅವರು ಸ್ವೀಕರಿಸಿದ್ದಾರೆ. ಷಡ್ಯಂತ್ರದ ಬಗ್ಗೆ ತನಿಖೆ ನಡೆಸಲು ಕೋರ್ಟ್ ನಿರ್ದೇಶನ ಕೋರಿ ಮನವಿ ಮಾಡಿಕೊಂಡಿದ್ದಾರೆ. ಎಸ್ ನೋಡಿ, ಈ ಧರ್ಮಸ್ಥಳ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ಪಾಪ ತನಿಖೆ ನಡೆಸಿದ್ರು. ನಿಜಕ್ಕೂ ದೊಡ್ಡ ಸವಾಲು ಎದುರಾಗಿಬಿಟ್ಟಿತ್ತು. ಯಾರನ್ನ ಆರೋಪಿಗಳನ್ನ ಇದರಲ್ಲಿ ಫೈಂಡ್ ಔಟ್ ಮಾಡೋದು, ಎಲ್ಲರನ್ನ ಕರೆಸ್ತಾರೆ, ವಿಚಾರಣೆ ಮಾಡ್ತಾರೆ, ಹೇಳಿಕೆಗಳನ್ನ ದಾಖಲಿಸ್ಕೊಳ್ತಾರೆ, ಕಳಿಸ್ತಾರೆ. ಬರೀ ಇದೇ ಇದೇ ರೀತಿಯಾಗಿ ಮಾಡ್ಬಿಟ್ಟಿದ್ರು. ಎಲ್ಲ ಒಂದ್ ಕಡೆ ಅನುಮಾನ ಕೂಡ ವ್ಯಕ್ತವಾಗ್ತಾ ಇತ್ತು, ಏನು ಇನ್ನುವರೆಗೂ ಕೂಡ ಈ ಆರೋಪಿಗಳನ್ನ ಫೈಂಡ್ ಔಟ್ ಮಾಡಕ್ ಆಗ್ತಾ ಇಲ್ವಲ್ಲ, ಗುರುತು ಪತ್ತೆ ಹಚ್ಚೋದಕ್ಕಾಗ್ತಾ ಇಲ್ಲ, ಯಾರು ಈ ರೀತಿಯಾಗಿ ಮಾಡ್ತಿದ್ದಾರೆ. ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಸಿದ್ಧಪಡಿಸಿ ಸಬ್ಮಿಟ್ ಮಾಡಾಯ್ತು. ನಿರಂತರವಾಗಿ ನಾಲ್ಕು ತಿಂಗಳ ಕಾಲ ತನಿಖೆಯನ್ನ ನಡೆಸಿದ್ರು ಪೊಲೀಸರು. ಎಲ್ಲ ಅಂಶಗಳನ್ನ ಎಲ್ಲ ಆಯಾಮದಿಂದ ಪರಿಶೀಲಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಸಲು ಸಿದ್ಧತೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ರು. ಇವತ್ತು ಬೆಳ್ತಂಗಡಿಗೆ ಹೋಗ್ತಾರೆ, ಜೆಎಂಎಫ್ಸಿ ನ್ಯಾಯಾಲಯಕ್ಕೆ ಹೋಗಿ ಎಸ್ಐಟಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ್ ಅವರಿಂದ ಈ ದೋಷಾರೋಪ ಪಟ್ಟಿ ಏನಿದೆ ಸಲ್ಲಿಕೆ ಮಾಡಿದ್ದಾರೆ, ನ್ಯಾಯಾಧೀಶರ ಕೈ ಕೊಟ್ಟಿದ್ದಾರೆ. ಸೊ ಎಸ್ಐಟಿ ಪೊಲೀಸರು ಈ ಪ್ರಕರಣದಲ್ಲಿ ಆರು ಜನರ ವಿರುದ್ಧ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದ್ದಾರೆ ಸೊ ಅನ್ನುವಂತ ಮಾಹಿತಿ ಇದೆ. ಸೊ ಬುರುಡೆ ಗ್ಯಾಂಗ್ ನ ಪ್ರಮುಖರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ, ಚೆನ್ನಯ್ಯ, ಗಿರೀಶ್ ಮಟ್ಟಣ್ಣನವರ್, ಹಾಗೆ ನೋಡಿ ಜಯಂತ್ ಟಿ, ಹಾಗೆ ವಿಠಲ್ ಗೌಡ, ಜೊತೆ ಜೊತೆಗೆ ಮ್ಯಾಜಿಕ್ ಅಜ್ಜಿ ಸುಜಾತಾ ಭಟ್, ಇವರೆಲ್ಲರೂ ಕೂಡ ಷಡ್ಯಂತ್ರವನ್ನ ರೂಪಿಸ್ಬಿಟ್ಟಿದ್ರು. ಸೊ ಚಾರ್ಜ್ ಶೀಟ್ ನ ಪ್ರಮುಖ ಆರೋಪಿಗಳಾಗಿರುವಂತಹ ಸಾಧ್ಯತೆ ಕೂಡ ಇದೆ. ಅದನ್ನ ಓದಿದ್ಮೇಲೆ ಗೊತ್ತಾಗತ್ತೆ ಏನೇನು ಉಲ್ಲೇಖ ಮಾಡಿದ್ದಾರೆ, ಏನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ, ಯಾವ್ಯಾವ ಆಯಾಮಗಳಲ್ಲಿ ತನಿಖೆ ಮಾಡಿದ್ರು, ಏನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಅನಾಮಿಕನಾಗಿ ಈ ಮಾಸ್ಕ್ ಮ್ಯಾನ್, ಈ ಬುರುಡೆ ಚಿನ್ನಯ್ಯ ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ದಲ್ಲ ನೋಡಿ. ಹದಿನೇಳಕ್ಕೂ ಹೆಚ್ಚು ಜಾಗದಲ್ಲಿ ನಡೆದಂತಹ ಉತ್ಖನನ ಕಾರ್ಯ ಅದ್ರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಈ ತನಿಖೆ ಸಂದರ್ಭದಲ್ಲಿ, ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನೋಡಿ, ಅನಾಮಿಕ ವ್ಯಕ್ತಿಗೆ ಸಂಬಂಧಿಸಿದಂತೆ ಆತನ ಜೊತೆ ಯಾರೆಲ್ಲ ಸಂಪರ್ಕ ಇದ್ರು ಅದೆಲ್ಲವನ್ನ ಕೂಡ ಉಲ್ಲೇಖಿಸಲಾಗಿದೆ. ಪೂರಕ ಸಾಕ್ಷಿಗಳು, ಫೋಟೋ, ವಿಡಿಯೋ, ಹೇಳಿಕೆಗಳು ಅವೆಲ್ಲವೂ ಕೂಡ ದೋಷಾರೋಪ ಪಟ್ಟಿಯಲ್ಲಿದೆ. ಎಲ್ಲರ ಪ್ರತ್ಯೇಕ ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನೋಡಿ, ಜೂನ್ ಇಪ್ಪತ್ತೆರಡರಿಂದ ಎರಡು ತಿಂಗಳ ಕಲ ಕಾಲ ನಡೆದಂತಹ ದೂರು ಪ್ರಕ್ರಿಯೆ. ಆಗ ಬರೀ ದೂರು ಕೊಡ್ತಾರೆ ಬಂದು ನಾಲ್ಕು ತಿಂಗಳ ಪೊಲೀಸರ ತನಿಖೆ, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಡೀಟೇಲ್ಗಳು, ಎಲ್ಲಾ ಮಾಹಿತಿಗಳು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ನಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ಇವತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಹಿನ್ನೆಲೆ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಒಂದು ಹೈ ವೋಲ್ಟೇಜ್ ಸಭೆಯನ್ನ ಕೂಡ ನಡೆಸ್ಬಿಟ್ರು. ಆ ಒಂದು ಸಭೆಯಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಇದ್ರು, ಮಹಾನಿರ್ದೇಶಕರಾಗಿರುವಂತಹ ಪೊಲೀಸ್ ಮಹಾನಿರ್ದೇಶಕರಾಗಿರುವಂತಹ M A Saleem, S I T ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಂತಿ ಇವರೆಲ್ಲರೂ ಕೂಡ ಒಟ್ಟಾಗಿ ಸಭೆಯನ್ನ ಮಾಡಿದ್ದಾರೆ. ಪದೇ ಪದೇ ಕೇಳ್ತಾ ಇದ್ರು ಗೃಹ ಸಚಿವರು, ವರದಿ ಯಾವಾಗ ಕೊಡ್ತೀರಾ ಯಾವಾಗ ಕೊಡ್ತೀರಾ ಅಂತ ಕೇಳ್ತಾ ಇದ್ರು. ಫೈನಲಿ ವರದಿ ಈಗ ಹೋಗಿದೆ, ನ್ಯಾಯಾಧೀಶರಿಗೆ ಕೊಟ್ಟಿದ್ದಾರೆ. ಇನ್ನೇನು ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು. ಇವತ್ತು ಆ, ನ್ಯಾಯಾಧೀಶರಿಗೆ ಕೊಟ್ಟಿದ್ದಾರೆ. ಸೊ ನಾಳೆ ನಾಡಿದ್ದು ಕೊಡಬಹುದು. ನೋಡಿ, ಪ್ರಕರಣದಲ್ಲಿ ಈಗಾಗಲೇ ಬುರುಡೆ ತಂದಿದ್ದಂತಹ ಚಿನ್ನಯ್ಯ ಶಿವಮೊಗ್ಗ ಜೈಲ್ನಲ್ಲಿದ್ದಾನೆ. ಉಳಿದವರ ವಿಚಾರಣೆ ಕೂಡ ನಡೆಸಲಾಗಿದೆ. ಈ ಚಾರ್ಜ್ ಶೀಟ್ ನಂತರ ಬುರುಡೆ ಗ್ಯಾಂಗ್ನ ಕತೆ ಏನು ಅನ್ನೋದೇ ಈಗ ನಿಜಕ್ಕೂ ಕುತೂಹಲ ಮೂಡಿಸ್ತಾ ಇದೆ. ಏನಾಗ್ಬೋದು ಮುಂದೆ? ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಪ್ರಸ್ತಾಪ ಮಾಡಿದ್ದಾರೆ, ಯಾರನ್ನೆಲ್ಲ ಷಡ್ಯಂತ್ರ ರೂಪಿಸಿದವರ ಹೆಸರನ್ನ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದ್ರ ನಡುವೆ ಧರ್ಮಸ್ಥಳ ಪ್ರಕರಣ ಸಂಬಂಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಎಫ್ಐಆರ್ಗೆ ಹಾಗೂ ಎಸ್ ಐ ಟಿ ತನಿಖೆಗೆ ತಡೆ ನೀಡಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಮೆಟ್ಲೇರಿದ್ರಲ್ಲ, ಸೊ ಅದ್ರ ಬೆಳವಣಿಗೆ ಕೂಡ ನಡೆದಿದೆ. ಸೊ ಧರ್ಮಸ್ಥಳ ಠಾಣೆಯಲ್ಲಿ ಈಗಾಗಲೇ ದಾಖಲಾಗಿರುವಂತಹ ಎಫ್ಐಆರ್ ಏನಿದೆ thirty nine bar two thousand twenty five, S I T ತನಿಖೆ ರದ್ದಾಗಬೇಕು ಅಂತ ಹೇಳಿ ಅರ್ಜಿಯನ್ನ ಬೇರೆ ಸಲ್ಲಿಸ್ಬಿಟ್ಟಿದ್ರು. ಇವ್ರು ಸರಿಯಾಗಿ ತನಿಖೆಯನ್ನ ನಡೆಸ್ತಾ ಇಲ್ಲ, ಬೇಡವೇ ಬೇಡ ಅಂತ ಹೇಳಿ. ಎಸ್ ನೋಡಿ, ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಶೇಷ ತನಿಖಾ ತಂಡ ಏನಿದೆ, ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಬೆಳಗ್ಗೆ ಹೋಗಿ ಕೋರ್ಟ್ಗೆ ಆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬರೋಬ್ಬರಿ ನಾಲ್ಕು ಸಾವಿರ ಪುಟಗಳ ತನಿಖಾ ವರದಿ. ಸೊ ಹಾಗೆ ಉತ್ಖನನ ಪ್ರತ್ಯಕ್ಷಗಳ ಸಾಕ್ಷಿಯನ್ನ ಒಳಗೊಂಡಂತಹ ತನಿಖಾ ವರದಿಯನ್ನ ಫೈವ್ ಮಂತ್ಸ್ ಆದ್ಮೇಲೆ ಸಲ್ಲಿಕೆ ಮಾಡಿದ್ದಾರೆ. ಸೊ ಪ್ರಕರಣದ ಈವರೆಗೂ ಕೂಡ ನಡೆದಂತಹ ಮೊದಲ ಹಂತದ ತನಿಖಾ ವರದಿ ಸಲ್ಲಿಕೆ ಮಾಡಿಬಿಟ್ಟಿದ್ದಾರೆ. ಸೊ ಚಿನ್ನಯ್ಯ ಬಂಧನದ ಬಳಿಕ ತೊಂಬತ್ತು ದಿನದಲ್ಲಿ ವರದಿ ಸಲ್ಲಿಕೆ ಮಾಡಬೇಕು ಅನ್ನುವಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಸೊ ಹಾಗಾಗಿ ಈಗಾಗಲೇ ತೊಂಬತ್ತು ದಿನ ಆಯ್ತು. ಆ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತನಿಖಾ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ.
ಸೊ ಹಾಗಾಗಿ ಪ್ರಕರಣದ ಸಂಪೂರ್ಣ ತನಿಖೆ ಮಾಡಲು ಎಸ್ I ಟಿಗೆ ಆಗ್ಲಿಲ್ಲ. Because Chinnaiah ತೋರಿಸಿದಂತಹ ಜಾಗಗಳಲ್ಲಿ ಒಂದೇ ಒಂದು ಕುರುಹು ಸಿಗ್ಲಿಲ್ಲ. ಹೀಗಾಗಿ ಷಡ್ಯಂತ್ರ ನಡೆದಿರಬಹುದು ಅಂತ ಹೇಳಿ ಬಂಧಿಸಿ ವಿಚಾರಣೆ ಕೂಡ ನಡೆಸಿದ್ರು. ವಿಚಾರಣೆ ಸಂದರ್ಭದಲ್ಲಿ ಆತ ಹೇಳಿದಂತಹ ಹೇಳಿಕೆಗಳನ್ನ ಸಂಗ್ರಹಿಸಿ ಎಸ್ I T ಅಧಿಕಾರಿಗಳು ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಕೇಳಿದ್ದಾರೆ, ನಮಗೂ ಕೂಡ ಬೇಕು ಆ ವರದಿ ಏನಿದೆ, ನಮಗೂ ಕೂಡ ಸಬ್ಮಿಟ್ ಮಾಡಿ, ಯಾಕಂತಂದ್ರೆ ಆ ದೋಷಾರೋಪ ಪಟ್ಟಿ ಏನಿದೆ ಅದನ್ನ ನಾವು ಕೂಡ ಓದಬೇಕು, ಅದರಲ್ಲಿ ಏನಿದೆ ಸತ್ಯ ಏನು ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಕೂಡ ತಿಳಿಸಿದ್ದಾರೆ. ನೋಡಿ, ಧರ್ಮಸ್ಥಳ ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೋ, ಏನಾಗುತ್ತೋ, ಯಾವ ತೀರ್ಪನ್ನ ಪಡೆದುಕೊಳ್ಳುತ್ತೋ, ಏನಾದ್ರೂ ಆರೋಪಿಗಳನ್ನ.